ಸರಿ ಸುಮಾರು ಒಂದು ಅರ್ಧ ಗಂಟೆ ಆಗೋಯ್ತು ನಮ್ಮ ಕರ್ನಾಟಕ ಸಾರಿಗೆ ಬಂದು ಹಿಂಗೆ ಸಿಕ್ಕಾಕೊಂಡದೆ. ಸೊ ಇದು ಬಂದು ನಮ್ಮ ಆನೆ ತಲೆ ದಿಂಬದ ತಿರುವು. ಸೊ ಏನು ಈ ಒಂದು ಡೌನಲ್ಲಿ ನಮ್ಮ ಈ ಒಂದು ಹೊರ ರಾಜ್ಯದ ಬಸ್ಸು ನೋಡಿ ಈ ರೀತಿ ದಿಕ್ಕಾಪಲಾಗಿ ನಿಂತಿದೆ. ಸೊ ಇವರು ಸ್ವಲ್ಪ ಲಾಂಗ್ ಕಟ್ಟಿಂಗ್ ಹೊಡೆದಿದ್ರೆ ಬಚಾವಾಗ್ತಿತ್ತು, ಲಾಂಗ್ ಕಟ್ಟಿಂಗ್ ಹೊಡೆದಿಲ್ಲ, ಅದೇ ಪ್ರಾಬ್ಲಮ್ ಆಗಿರೋದು. ಸೊ ಏನು ನಮ್ಮ ಏನೋ ಕರ್ನಾಟಕ ಸಾರಿಗೆ ವಾಹನ ಇರ್ಬೋದು, ಇಲ್ಲ ನಮ್ಮ ಈ ಭಾಗದ ಕರ್ನಾಟಕದ ಡ್ರೈವರ್ಗಳಿಗೆ ಇಲ್ಲಿ ಯಾವ ಥರ ಡ್ರೈವ್ ಮಾಡ್ಬೇಕಂತ ಗೊತ್ತಾಗುತ್ತೆ. ಅದೇ ಹೊರ ರಾಜ್ಯದ ಬಸ್ಗಳಿಗೆ ಗೊತ್ತಾಗಲ್ಲ ಪಾಪ, ಅವ್ರಿಗೆ ವಾಹನ ಹಿಂದೆ ಉದ್ದೇ ಇರ್ತದೆ. ಆಮೇಲೆ ಇದು ಡಬಲ್ ಬಸ್ಸು, ಅರ್ಥ ಆಯ್ತಾ? ಆದ್ದರಿಂದ ಏನೋ ಈ ರೀತಿ ಒಂದು ಅನಾಹುತ ಸಂಭವಿಸಿದೆ. ಏನು ಮಾಡೋಕ್ಕಾಗ್ತಿಲ್ಲ, ಮುಂದೆ ಹಿಂದೆ ತಳ್ಳೋಕ್ಕಾಗ್ತಿಲ್ಲ. ಸೊ ಏನೋ ಪಾಪ ಒಂದು ವಾಹನವನ್ನು ತೆಗೆದುಕೊಳ್ಳಲು ಒಂದು ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕ ಸಾರಿಗೆ ವಾಹನದವರು ಗ್ಯಾಪಲ್ಲಿ ನುಗ್ಬಿಡೋಕ್ಕೆ ಟ್ರೈ ಮಾಡ್ತಾವ್ರೆ, ಆಯ್ತಾ ಇಲ್ಲ. ಆ್ಯಂಬುಲೆನ್ಸ್ ಬೇರೆ ಬರ್ತೈತೆ. ಯಾರಿಗೇನಾಗಿಲ್ಲ ಬುಡುಗರು, ನೀ ಯಾಕ? ನಮ್ಮ ಕೌದಳ್ಳಿಯಲ್ಲಿ ಆ್ಯಂಬುಲೆನ್ಸು ಅವಶ್ಯಕತೆ ಇತ್ತು, ಅಲ್ಲಿ ಆ್ಯಂಬುಲೆನ್ಸ್ ಬರಲಿಲ್ಲ, ಇಲ್ಲಿ ಆ್ಯಂಬುಲೆನ್ಸ್ ಬರ್ತೈತೆ. ಓ, ಬಹುಶಃ ಪೇಷೆಂಟ್ ಇರ್ಬೋದು. ಆ್ಯಂಬುಲೆನ್ಸಲ್ಲಿ ಪೇಷೆಂಟ್ ಇದ್ದರೆ ಕಷ್ಟ ಆಗೋಯ್ತದಲ್ಲ, ಈಗ ಹೋಗೋಕ್ಕಾಗಲ್ವಲ್ಲ. ಓ, ಅಣ್ಣ ನುಗ್ಸೇ ಬಿಟ್ನಲ್ಲಪ್ಪ. ಹಾಂ, ನೋಡೇ ಬಿಡ್ಬೇಕು ಅಣ್ಣನ ಈಗ ನಾನು. ಹಾಂ, ಮತ್ತೆ ಓ ಅಲ್ಲಾಗಲ್ಲ, ಅದೇ ನಂಗೂ ಡೌಟು. ಇಲ್ಲ ಇಲ್ಲ. ಹಾಂ, ಈಗೇನಪ್ಪ ಮಾಡಿದೆ, ಆ್ಯಂಬುಲೆನ್ಸ್ ಬಂತು. ಸೊ ನೋಡಿ, ಪೇಷೆಂಟು ಎಮರ್ಜೆನ್ಸಿ ಪೇಷೆಂಟ್ ಇದ್ದಾರೆ. ಛೇ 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 ಛೇ. ಸದ್ಯ ಹೆಂಗ್ಯೋ ಆ್ಯಂಬುಲೆನ್ಸ್ಗೆ ದಾರಿ ಸಿಕ್ತು. ಓ ಹೋ ಹೋ, ನೋಡಿ ಒಂದು ವೇಳೆ ಆಗಲ್ಲ, ಮನಿಕತ್ತದ ಗಾಡಿ ಮಲಗ್ತದ, ಈ ಗಾಡಿ ಮೇಲೆ ಮಲಗುತ್ತೆ.
ಹಾ.
ಅವ್ರಿಗೆ ಹೊರಟ್ಬಿಟ್ರೆ ಸಾಕು ಈಗ. ಅಯ್ಯೋ ಭಗವಂತ, ಅಯ್ಯೋ ಹೇಳಕ್ಕಲ್ಲ. ಡ್ರೈವರ್ ಪಕ್ಕ ಡ್ರೈವರ್ ಇವ ಅಣ್ಣ ಮಾತ್ರ ಕಿಂಗ್ ಪಿನ್ ಜಯಸಿಂಹ ನೋಡಲ್ಲಿ ಬಂದು ಪೆಟ್ಕತಲ್ಲಿ ನೋಡೋಣ ಅದೇನು ಮಾಡ್ತಾರೋ ಗೊತ್ತಿಲ್ಲ. ಓ, ಇಷ್ಟು ಒಂದು ಬಸ್ ತಿರ್ಗ್ಸಕ್ಕೆ ಇಷ್ಟು ಸಾಹಸ ಮಾಡ್ಬೇಕಲ್ಲ, ಎಲ್ಲ ಬಸ್ ಹೆಂಗ್ ತಿರುಗುತ್ತೆ? ಡ್ರೈವರ ಸಾರ್ವಜನಿಕವ ನಾನು ನೋಡೇ ಬಿಡ್ತೀನಿ ಅಂತ ನೋಡೇ ಬಿಡೋಣ. ಅಣ್ಣ ಮಾತ್ರ ಬಿಡ್ತಾ ಇಲ್ಲ. ಶ ಶ ಗ್ರೇಟ್ ಗ್ರೇಟ್ ಅಪ್ಪ, ಅಣ್ಣ ಬಿಡಲ್ಲ. ಅದು ಏನಾರ ಆಗೋಲ್ಲ, ಬಸ್ ಸ್ಕ್ರ್ಯಾಚ್ ಆದ್ರೂ ಬಿಡಲ್ಲ ಅವರು. ಅದೇ ಹೇಳ್ತೀವಾ, ಕಷ್ಟ ಇದೆ. ಅಣ್ಣ ಮಾತ್ರ ಬಿಡ್ತಾ ಇಲ್ಲ. ನಮ್ ಡ್ರೈವರ್ ಅಣ್ಣ ಬಿಡಲ್ಲ. ಅಲ್ಲಿ ಉಚಿತ, ಅಲ್ಲಿ ಆಗಲ್ಲ ಬಿಡಿ, ಆಗಲ್ಲ. ಅದು ಉಜ್ಜರು ಬಿಡಲ್ಲ, ಏನು ಬಿಡಲ್ಲ ಅಂತವ್ರೆ. ಆ ಉಜ್ಜರು ಬಿಡಲ್ಲ. ವಾವ್, ಗ್ರೇಟ್ ಗ್ರೇಟ್, ವಾ ಸೂಪರ್ ಸೂಪರ್.
ನೀನ್ ಹೇಳ್ಸ್ಬಿಡ.
ಸಖತ್ ಡ್ರೈವರ್ ಮಾತ್ರ ನುಗ್ಸ್ಬಿಟ್ರಲ್ಲ ಅಣ್ಣವರು.
ಸೊ ನಮ್ಮ ಕರ್ನಾಟಕ ಸಾರಿಗೆಯ ವಾಹನ ಡ್ರೈವರ್ ಏನಿದ್ದಾರೆ ಬಹಳ ಅಚ್ಚುಕಟ್ಟಾಗಿ ನಿಧಾನಕ್ಕೆ ತಾಳ್ಮೆಯಿಂದ ಡ್ರೈವ್ ಮಾಡಿಕೊಂಡು ಏನೋ ತಮ್ಮ ವಾಹನವನ್ನು ಪಾಸ್ ಮಾಡ್ಕೊಂಡಿದ್ದಾರೆ. ಗ್ರೇಟ್. ಇಂತಹ ಒಂದು ಘಟನೆ ನಡೆದಿದ್ರು ಅವರು ಜಗ್ಗಲಿಲ್ಲ ಬಗ್ಗಲಿಲ್ಲ, ಮುನ್ನುಗ್ಗಿ ಹೋಗ್ತಾ ಇದ್ದಾರೆ. ಇನ್ನೂ ಸಾಕಷ್ಟು ವಾಹನಗಳಿವೆ, ಸೊ ಅವರು ಹೋಗೋಕ್ಕೆ ಕಷ್ಟ ಆಗುತ್ತೆ. ನೋಡೋಣ, ಇದು ಸದ್ಯಕ್ಕೆ ಪರಿಸ್ಥಿತಿ ಸರಿ ಹೋಗೋ ಥರ ಇಲ್ಲ. ಆಗಲ್ಲ ಬಿಡ, ಭಾಳ ಕಷ್ಟ ಇದೆ ಸದ್ಯಕ್ಕಂತೂ. ಅದು ಆ ಬಸ್ಸು ಪಾಸ್ ಆಗಲು ಕಷ್ಟ, ತುಂಬ ಕಷ್ಟ ಇದೆ ಆ ಬಸ್ ಪಾಸ್ ಆಗೋದಕ್ಕೆ.